ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ತಾಮ್ರ, ಹಿತ್ತಾಳೆ, ಬೆಳ್ಳಿ ಪಾತ್ರೆಗಳನ್ನ ನಾನು ಹೇಗೆ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಕ್ಲೀನ್ ಮಾಡ್ಕೋತೀನಿ, ಜೊತೆಗೆ ಇತ್ತೀಚೆಗೆ ಜರ್ಮನ್ ಸಿಲ್ವರ್, ಅದು ಜರ್ಮನ್ ಬೆಳ್ಳಿ, ಬೆಳ್ಳಿ ಥರನೇ ಕಾಣುವಂತಹ ನಕಲಿ ಬೆಳ್ಳಿ ಅಂತ ಹೇಳ್ಬೋದು. ಅದರ ಹಾವಳಿ ತುಂಬಾ ಜಾಸ್ತಿ ಆಗಿದೆ. ನಮ್ಮ ಲೇಡೀಸ್ ಮೇಲೆ ತುಂಬಾ Attract ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಅದು ಖರೀದಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆಯೂ ಕೂಡ ಇವತ್ತು ನನ್ನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತೊಗೊಂಡಿರೋ ಪಾತ್ರೆಗಳು ತುಂಬಾ ಜಿಡ್ಡಾಗಿದೆ, ಕಪ್ಪಾಗಿದೆ. ನಿಮಗೆ ಗೊತ್ತಿರುವಂಥ ವಿಷಯನೇ, ತಾಮ್ರದ್ದು ಬಿಂದಿಗೆನಲ್ಲಿ ನೀರಿಟ್ಕೊಂಡು ಕುಡಿಯೋದ್ರಿಂದ, ಅದರಲ್ಲೂ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ರೀತಿ ನಾನು ಕೂಡ ಒಂದೆರಡು ಬಿಂದಿಗೆಗಳನ್ನ ಖರೀದಿ ಮಾಡಿದೆ, ನೀರು ತುಂಬ್ಕೊಂಡು ಇದರಲ್ಲೇ ನೀರು ಕುಡಿಬೇಕು ಅಂತ. ಆದರೆ ಅದು ಎಷ್ಟು ಕಪ್ಪಾಗ್ತದೆ ಅಂದರೆ ಅದನ್ನು ಮೇಂಟೈನೇ ಮಾಡಲಿಕ್ಕಾಗೋಲ್ಲ. ಪ್ರತಿನಿತ್ಯ ಯಾರು ತಿಕ್ತಾರೆ ಅನ್ನೋದೊಂದು ದೊಡ್ಡ ಟೆನ್ಷನ್ಗಾಗಿ ಅದನ್ನು ಯೂಸೇ ಮಾಡ್ತಾಯಿಲ್ಲ. ಹಾಗಾಗಿ ನಮಗೆ ಅದು ತೊಳೆದಾದ್ಮೇಲೆ ಒಂಥರ ಇಷ್ಟ ಆಗ್ತದೆ, ಆದರೆ ಅದು ಕಪ್ಪಾದಾಗ ತಿಕ್ಕಕ್ಕೆ ಮಾತ್ರ ಕಷ್ಟ. ನಾನು ಒಂದು ಬಿಸಿ ನೀರಿಗೆ ಉಪ್ಪು ಮತ್ತು ಹುಣಸೆಹಣ್ಣ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಈ ಪಾತ್ರೆ ಮೇಲೆ ನಾನು ಹಾಕ್ಕೊಂಡಿದ್ದೀನಿ. ಹಾಕೊಬಿಟ್ಟು ಹಂಗೆ ಒಂದು 5 ನಿಮಿಷ ಬಿಟ್ಟೆ ನೆನಿಲಿಕ್ಕೆ ಅಂತ ಅಂದ್ಬಿಟ್ಟು. ಏಕೆಂದರೆ ತುಂಬಾ ಜಿಡ್ಡಾಗಿದೆ, ತುಂಬ ಅಂದರೆ ತುಂಬಾ ಜಿಡ್ಡಾಗಿದೆ. ಹಾಗಾಗಿ ಒಂದು 5-10 ನಿಮಿಷ ಬಿಡಬೇಕಾಗ್ತದೆ. ನಿತ್ಯ ಪಾತ್ರೆಗಳು ಅಂದರೆ ನಾನು ಪ್ರತಿನಿತ್ಯ ಏನು ದೇವ್ರ ಪೂಜೆಗೆ ನಾನು ಪಾತ್ರೆಗಳನ್ನ ಯೂಸ್ ಮಾಡ್ತೀನೋ ಅದು ಕ್ವಿಕ್ಕಾಗಿ, ಅಂದರೆ ಬಿಸಿ ನೀರೇ ಹಾಕೋದು ಹಾಗಿಲ್ಲ, ಹಾಗೇ ರಿಮೂವ್ ಆಗಿಬಿಡುತ್ತೆ. ಆದರೆ ಈ ಪಾತ್ರೆಗಳಿಗೆ ಮಾತ್ರ ನಾನು ನೆನೆ ಹಾಕೋದು ಅವಶ್ಯಕತೆ ಇತ್ತು, ಅಷ್ಟು ಅಂಟ್ಕೊಂಡಂಗೆ ಆಗಿತ್ತು ಜಿಡ್ಡು ಜಿಡ್ಡೆಲ್ಲ. ಈಗ ನಾನು ಸ್ವಲ್ಪ ಪೀತಾಂಬರಿ ಮತ್ತು ಏನು ಹುಣಸೆಹಣ್ಣಿತ್ತು ಆ ನೀರಿನಲ್ಲಿ ಅದನ್ನೇ ತೊಗೊಂಡು ತಿಕ್ತಾಯಿದ್ದೀನಿ. ನೀಟಾಗುತ್ತೆ ಮತ್ತು ಅಷ್ಟು ಟೈಮ್ ಹಿಡಿಯೋದಿಲ್ಲ, ನೆಂದಿರುತ್ತಲ್ಲ, ಹಾಗಾಗಿ ಬೇಗ ಜಿಡ್ಡೆಲ್ಲ ಹೋಗ್ಬಿಡುತ್ತೆ. ನಾನು ಜರ್ಮನ್ ಬೆಳ್ಳಿ ಬಗ್ಗೆ ಹೇಳ್ತಾ ಇದ್ದೆ. ಮೊನ್ನೆ ಮೊನ್ನೆನೇ ವರಮಹಾಲಕ್ಷ್ಮಿ ಹಬ್ಬ ಆಗಿದೆ, ನೀವು ಎಲ್ಲರ ಮನೇನೂ ಅಬ್ಸರ್ವ್ ಮಾಡಿರ್ಬೋದು. ಒಂದು 20% ಸಿಲ್ವರ್ ಇಟ್ಕೊಂಡಿದ್ರೆ, ಅಂದರೆ ಪ್ಯೂರ್ ಸಿಲ್ವರ್ ದೇವ್ರ ಪಾತ್ರೆಗಳನ್ನ ಯೂಸ್ ಮಾಡ್ತಿದ್ರೆ, ಇನ್ನು 80% ಜರ್ಮನ್ ಸಿಲ್ವರ್ ಅಂತಲೇ ಹೇಳ್ಬೋದು. ಅದೇನು ಅಷ್ಟು ಕಮ್ಮಿಗೇನು ಸಿಗೋದಿಲ್ಲ, ಅದು ಕೂಡ ತುಂಬಾ ರೈಟ್ ಇರುತ್ತೆ. ಆದರೆ ತೊಗೋಬೇಕಾದ್ರೆ ರೈಟ್ ತುಂಬ ಹಣ ಕೊಟ್ಟೇ ತೊಗೋತೀವಿ. ಯೂಸ್ ಮಾಡಿ ಆದಮೇಲೆ ಅದು ವಾಪಸ್ ಕೊಡಬೇಕಾದ್ರೆ ಅದಕ್ಕೆ ನಮಗೆ ವಾಪಸ್ ಎಷ್ಟಕ್ಕೆ ನಾವು ಮಾರ್ಬೋದು, ಅದ್ರ ಬದಲಿಗೆ ಏನಾದರೂ ಸಹ ತೊಗೋಬೋದಾ, ನೀವು ನೋಡ್ಬೋದು. ಅಲ್ಯೂಮಿನಿಯಂ ಪಾತ್ರೆಗಳು ತೊಗೊಂಡ್ರೆ ಅದು ವಾಪಸ್ ಕೊಟ್ಟಾಗ ನಮಗೆ ಹಣ ಸಿಗುತ್ತೆ. ಅದೇ ಸ್ಟೀಲ್ ಪಾತ್ರೆಗಳಲ್ಲಿ ಅಷ್ಟು ಹಣ ಸಿಗಲ್ಲ ವಾಪಸ್ ಕೊಟ್ಟಾಗ. ಈಗ ಗ್ಲಾಸ್ ಆಗಿರ್ಬೋದು, ತಟ್ಟೆಗಳಾಗಿರ್ಬೋದು, ಇವೆಲ್ಲ ವ್ಯಾಲ್ಯೂ ಇರೋದಿಲ್ಲ, ಅದೇನು 5-10 ರೂಪಾಯಿಗೆ ಹಾಕೋಬಿಡ್ತಾರೆ. ಹಾಗೆ ನಾವು ಒಂದು ಪದಾರ್ಥಗಳನ್ನ ತೊಗೋತಿದ್ದೀವಿ ಅಂದಾಗ ಅದು ಅದ್ರದ್ದು ವ್ಯಾಲ್ಯೂ ಎಷ್ಟು ಅಂತಂದರೆ, ಈಗ ನಾವು ಅದನ್ನು ಯೂಸ್ ಮಾಡಿ ಬಳಕೆ ಮಾಡಿದಾದಮೇಲೆ ವಾಪಸ್ಸು ನಾವು ಮಾರಬೇಕು ಅಂತ ಅಂದಾಗಲೂ ಕೂಡ ಅದಕ್ಕೆ ಅಷ್ಟೇ ಬೆಲೆ ಇರುತ್ತಾ, ವ್ಯಾಲ್ಯೂ ಇರುತ್ತಾ ಅನ್ನೋದನ್ನ ನೀವು ನೋಡಬೇಕು. ನೀವು ಎಷ್ಟೇ ಇಟ್ಕೊಳ್ಳಿ, ಈಗ ಪೂಜೆಗೆ ಅಲಂಕಾರಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುತ್ತೆ ಇದು ಜರ್ಮನ್ ಸಿಲ್ವರ್ ಅಂತ. ಖಾಲಿ ತೋರಿಕೆಗೆ ನಾವು ಇಷ್ಟು ವ್ಯರ್ಥ ಮಾಡೋದಕ್ಕಿಂತ ನೀವು ಪ್ರತಿ ವರ್ಷವೂ ಸ್ವಲ್ಪ ಸ್ವಲ್ಪನೇ ಹಣ ಕೂಡಿಟ್ಟು ಅಸಲಿ ಸಿಲ್ವರ್ನೇ ಕೂಡ ಖರೀದಿ ಮಾಡ್ಬೋದು. ಕೆಲವೊಬ್ಬರು ಮನೆ ಎಷ್ಟು ಇಟ್ಕೊಂಡಿರ್ತಾರೆ ಅಂದರೆ ನಮ್ಮಷ್ಟು ಎತ್ತರವಷ್ಟು ದೀಪಾವಳಿ ಕಂಬಗಳೆಲ್ಲ ಇಟ್ಕೊಂಡಿರ್ತಾರೆ. ಅಷ್ಟು ಎತ್ತರವಾದದ್ದು ನಾವು ತೋರಿಕೆ ಮಾಡೋದಕ್ಕಿಂತ, ನಾನು ತೋರಿಕೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಇದು ನಿಜವಾಗ್ಲೂ ವ್ಯರ್ಥ. ನಾನು ಹೇಳ್ತಾ ಇದ್ದೀನಲ್ಲ, ಅದರಿಂದ ಏನೂ ಉಪಯೋಗ ಇಲ್ಲ. ಖಾಲಿ ಒಂದು ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಅದು ಒಂಥರ ಟ್ರೆಂಡ್ ಥರ ಬಂದಿದೆ. ಬೇಕಾದರೆ ನೋಡಿ, ಇನ್ನೊಂದು 5-10 ವರ್ಷದಲ್ಲಿ ಅದು ಜರ್ಮನ್ ಬೆಳ್ಳಿ ಅಂತಂದ್ರೇ ಅಯ್ಯೋ ಯಾಕಾದರೂ ತೊಗೊಂಡನೋ ಅನ್ನೋ ರೀತಿಯಲ್ಲಿ ಪಶ್ಚಾತ್ತಾಪ ಪಡ್ತಾರೆ. ಬೇಕಾದರೆ ನೋಡಿ, ಅಷ್ಟಷ್ಟು ಎತ್ತರವಾದ ದೀಪಾವಳಿ ಕಂಬಗಳಿರ್ಬೋದು, ತಟ್ಟೆಗಳಿರ್ಬೋದು, ಮತ್ತು ತುಂಬ ಪದಾರ್ಥಗಳನ್ನ ತೊಗೋತಾರೆ. ಅದ್ರ ಬದಲಿಗೆ ನೀವು ಅದನ್ನು 10 ಖರೀದಿ ಮಾಡೋದಕ್ಕಿಂತ ಒಂದೇ ಒಂದು ಅಸಲಿ ಬೆಳ್ಳಿ ಖರೀದಿ ಮಾಡಿ ಇಟ್ಕೊಳ್ಳಿ. ನಮಗೆ ಬೇಡ, ನಮಗೆ ಆಗಲ್ವ, ನಮಗೆ ಶಕ್ತಿ ಇಲ್ವಾ ತುಂಬ ಬೆಳ್ಳಿ ಎಲ್ಲ ಖರೀದಿ ಮಾಡಲಿಕ್ಕೆ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದನ್ನೇ ಖರೀದಿ ಮಾಡ್ಕೊಂಡು ಹೋಗೋಣ. ಭಗವಂತ ಎಲ್ಲರನ್ನೂ ಕೂಡ ಒಂದೇ ಸಲ ಎತ್ತರವಾಗಿ ಬೆಳೆಯಲ್ಲ. ಒಂದೇ ಸಲ ಎತ್ತರವಾಗಿ ಬೆಳೆಯೋರು ಅವರು ನಿಜವಾಗ್ಲೂ ಕೂಡ ಅಂದರೆ ಶಾರ್ಟ್ಕಟ್ ಯೂಸ್ ಮಾಡಿ ಯಾರು ಬರ್ತಾರೋ ಅವ್ರು ಮಾತ್ರ ಎತ್ತರವಾಗಿ ಬೆಳೀಲಿಕ್ಕೆ ಸಾಧ್ಯ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ರಾತ್ರಿನ ರಾತ್ರಿ ನಾವು ಲಕ್ಷಾಧೀಶ್ವರರು ಆಗ್ಲಿಕ್ಕೆ ಆಗೋಲ್ಲ. ನಾನು ಅದೇ ಹೇಳೋದು, ಅಷ್ಟು ವೇಸ್ಟಾಗಿ ದುಡ್ಡು ಹಾಕೋದಕ್ಕಿಂತ ನೀವು ಒಬ್ಬೊಬ್ಬರು ಮನೆಯಲ್ಲಿ ನೋಡಬೇಕು ಫ್ರೆಂಡ್ಸ್, ನಿಜವಾಗ್ಲೂ 20,000 50,000ದವರೆಗೂ ಜರ್ಮನ್ ಸಿಲ್ವರಿಗೆ ತುಂಬಾ ದುಡ್ಡು ಹಾಕ್ಬಿಟ್ಟು ಇಷ್ಟು ಒಂದೊಂದು ಸೆಟ್ ತೊಗೊಬಿಡ್ತಾರೆ. ಅದೇ 50,000 ರೂಪಾಯಿಗೆ ಒಂದು ಸೆಟ್ಟು ಬೆಳ್ಳಿ ಪಾತ್ರೆಗಳೇ ಬರುತ್ತೆ. ಪುಟ್ಟ ಪುಟ್ಟಕ್ಕಿದ್ರೆ ಏನಂತೆ, ನಿಮಗೊಂದು ಮನಸ್ಸಿಗೊಂದು ಸಮಾಧಾನ ಇರುತ್ತೆ, ಹಾಂ ಇದು ರಿಯಲ್ ಬೆಳ್ಳಿದು ಅಂತ ಅಂದ್ಬಿಟ್ಟು. ಹಾಗಾಗಿ ನೀವು ಈ ರೀತಿ ಜರ್ಮನ್ ಸಿಲ್ವರ್ಗೋಸ್ಕರ ದುಡ್ಡೆಲ್ಲ ಹಾಕಿ ವೇಸ್ಟ್ ಮಾಡಬೇಡಿ. ನಿಜ ಹೇಳ್ತಿದ್ದೀನಿ, ನಿಮಗೆ ಎಷ್ಟಿದೆಯೋ, ನಿಮ್ಮ ಹತ್ರ ಎಷ್ಟು ಹಣ ಕೂಡಿಟ್ಟಿದ್ದೀರೋ ಅದರಲ್ಲಿ ರಿಯಲ್ ಸಿಲ್ವರ್ನ ತೊಗೊಳ್ಳಿ, ಕಮ್ಮಿ ಕಮ್ಮಿ ತೊಗೊಳ್ಳಿ. ಒಂದೇ ಸಲ ಆಗಲಿಲ್ಲ ಅಂದರೆ ಹಣ ಕೂಡಿಡಿ, ಎರಡೆರಡು ವರ್ಷ ಹಣ ಕೂಡಿಟ್ಬಿಟ್ಟೇ ತೊಗೊಳ್ಳಿ. ಆದರೆ ಈ ಥರದಕ್ಕೆಲ್ಲ ವೇಸ್ಟೇಜಾಗಿ ದುಡ್ಡನ್ನ ವೇಸ್ಟ್ ಮಾಡಬೇಡಿ, ಅದು ಸುಮ್ಮನೆ ವ್ಯರ್ಥ. ಮುಂದೆ ಯಾವತ್ತೋ ಒಂದು ದಿವಸ ನೀವು ನಿಜವಾಗ್ಲೂ ಪಶ್ಚಾತ್ತಾಪ ಪಡ್ತೀರಿ, ಯಾಕಾದರೂ ನಾವು ಇಷ್ಟು ದುಡ್ಡು ಇದಕ್ಕೆ ಹಾಕಿದ್ವೋ ಅನ್ನೋ ರೀತಿಯಲ್ಲಿ ನಿಮಗೇ ಬೇಜಾರಾಗ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಪಾತ್ರೆಗಳು ಎಷ್ಟು ಪಳಪಳ ಅಂತಿದೆ ಅಂತ. ಅವಾಗ ನೋಡಿದ್ಕೂ ಈಗ ನೋಡೋದಕ್ಕೂ ಕೂಡ ವ್ಯತ್ಯಾಸ ನಿಮಗೆ ಗೊತ್ತಿರ್ಬೋದು. ಏನಿಲ್ಲ, ಮನೆಯಲ್ಲಿರುವಂಥದ್ದೇ ಒಂದು 2-3 ಪದಾರ್ಥಗಳನ್ನ ಯೂಸ್ ಮಾಡಿ ಎಷ್ಟು ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ನಾನು ತೊಳ್ಕೊಂಡೆ ಪಾತ್ರೆಗಳನ್ನ ಅಂತ ಅಂದ್ಬಿಟ್ಟು.
ಕೆಲವೊಬ್ಬರಿಗೆ ಅಂತಂದರೆ ಎಲ್ಲರ ಮನಸ್ಸು ಎಲ್ಲರ ಯೋಚನೆಗಳು ಒಂದೇ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಾನು ಹೇಳಿದ ಮಾತಿಂದ ಕೆಲವೊಬ್ಬರಿಗೆ ಹರ್ಟ್ ಆಗ್ಬೋದು ಜರ್ಮನ್ ಬೆಳ್ಳಿ ತೊಗೊಳ್ಳೋದ್ರ ಬಗ್ಗೆ. ಅಂದರೆ ನಿಮಗೇನೆ ಒಮ್ಮೆ ಗೊತ್ತಾಗ್ತದೆ. ಅಂದರೆ ಅದೊಂಥರ ಟ್ರೆಂಡ್ ಥರ. ಈಗ ನೋಡಿ, ಕೆಲವೊಂದು ಸೀರೆಗಳು ಬಂದಾಗ ನಾವು ಎಷ್ಟು ಶಾಕಿಂದ ತೊಗೋತೀವಿ ಅಂತಂದರೆ ಅದು 2000 ಆಗಲಿ 3000 ಆಗಲಿ ಟ್ರೆಂಡಿಂಗ್ ಸ್ಯಾರಿಗಳು. ಆಮೇಲೆ ಅದು ಹೆಂಗೆ ಅನಿಸ್ತದೆ ಅಂತಂದರೆ ಒಬ್ಬೊಬ್ರು ಹೇಳ್ತಿರ್ತಾರೆ ಅದು ಪಾತ್ರೆ ಮನೆ ಒರೆಸ್ಲಿಕ್ಕೂ ಕೂಡ ಲಾಯಕ್ಕಿಲ್ಲ ಆ ಸೀರೆಗಳು ಅಂತ ಹೇಳ್ತಿರ್ತಾರೆ. ಕೆಲವೊಬ್ಬರು ಬಾಯಲ್ಲಿ ಬರ್ತಿರುತ್ತೆ, ವೇಸ್ಟ್ ಅಲ್ವಾ. ಅಂದರೆ ಏನೇ ತೊಗೊಳ್ಳಿ, ಅದು ಹೌದು ಟ್ರೆಂಡಿಂಗ್ನಲ್ಲಿ ತೊಗೊಳ್ಳೋದು ತಪ್ಪು ಅಂತಲೂ ಕೂಡ ನಾನು ಹೇಳೋದಿಲ್ಲ. ಹಂಗೆ ಅಂದ್ಬಿಟ್ಟು ಯಾರು ತೊಗೊಳ್ಳೋದು ಹಂಗೆ ಅಂದ್ಬಿಟ್ಟು ಆಗ ಅಂದ್ಕೊಂಡು ಹಾಗೇ ಜೀವನನೂ ಕೂಡ ಮಾಡಲಿಕ್ಕಾಗಲ್ಲ. ನೀವು ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡ್ತಾಯಿದ್ದೀರಿ ಅಂದಾಗ ನೀವು ಯೋಚನೆ ಮಾಡಿ, ಇದಕ್ಕೆ ನಾನು ಇಷ್ಟು ದುಡ್ಡು ಹಾಕ್ತಿದ್ದೀನಿ ಅಲ್ವಾ, ಇದು ಓಕೆನಾ, ಇದು ನಾನು ಹಾಕ್ಬೋದಾ ಅನ್ನೋದು. ಅಂದರೆ ಈಗ ಶ್ರೀಮಂತರುಗಳಿಗೆ ನನ್ನ ಮಾತು ಅಷ್ಟು ಅನ್ವಯಿಸೋದಿಲ್ಲ ಬಿಡಿ, ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರು ಎಷ್ಟು ಬೇಕಾದರೆ ಅವರು ಒಂದು 20,000 ರೂಪಾಯಿ ಲಾಸ್ ಆದರೂ ಕೂಡ, 20,000 ರೂಪಾಯಿ ವೇಸ್ಟ್ ಆದರೂ ಕೂಡ ಅವ್ರಿಗೇನು ಫರಕ್ ಆಗಲ್ಲ. ಆದರೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡಬೇಕಾಗ್ತದೆ. ನೋಡಿ, ಅಮ್ಮನವ್ರ ಮುಖವಾಡನೂ ಕೂಡ ಅಷ್ಟೇ, ಅದು ಕಣ್ಣು ಕೆಳಗಡೆ ಮತ್ತು ಏನು ಡಿಸೈನ್ ಇರುತ್ತಲ್ಲ ಅಲ್ಲೆಲ್ಲ ಫುಲ್ ಕಪ್ಪು ಕಪ್ಪಾಗಿತ್ತು. ನಾನು ದೇವ್ರ ಪಾತ್ರೆ ತೊಳಿಲಿಕ್ಕೆ ಅಂತಲೇ ಒಂದು ಬ್ರಷ್ನ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಅದರಲ್ಲಿ ಹೀಗೆ ನೀಟಾಗಿ ತೊಳಿತೀನಿ. ಸ್ವಲ್ಪ ಗಟ್ಟಿಯಾಗಿದೆ ಮೂರ್ತಿ, ಹಾಗಾಗಿ ನಾನು ಒಂದು ಸ್ವಲ್ಪ ಜೋರು ಜೋರಾಗಿ ತಿಕ್ತಾಯಿದ್ದೀನಿ. ಆದರೆ ಮೂರ್ತಿಗಳು ಅಥವಾ ಬೆಳ್ಳಿದು ಯಾವುದೇ ಪದಾರ್ಥಗಳು ಸ್ವಲ್ಪ ನಾಜೂಕಾಗಿದೆ ಅಂದರೆ ತೆಳುವಾಗಿದೆ ಅಂತ ಅಂದಾಗ ನೀವು ನೋಡಿ ತಿಕ್ಕಬೇಕಾಗ್ತದೆ, ಮುರಿದೋಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಇನ್ನೊಂದು ಬೆಸ್ಟು ಟಿಪ್ಸ್ ಅಂತ ಹೇಳಬೇಕು ಅಂತಂದರೆ, ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬ ಮುಗಿದಿದೆ ಅಂತ ಅಂದ್ಕೊಂಡಿದ್ದೀನಿ, ಪ್ರತಿಯೊಬ್ಬರು ಕೂಡ ಮಾಡಾಗಿದೆ. ಈಗಲಿಂದಲೇ ಒಂದು ಗೋಲ್ಕ ಇಟ್ಕೊಳ್ಳಿ, ಚಿಕ್ಕದೊಂದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು, 5 ರೂಪಾಯಿ ಇರ್ಬೋದು, 10 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, 100 ರೂಪಾಯಿ ಇರ್ಬೋದು, ನಿಮ್ಮ ಕೆಪಾಸಿಟಿ, ನಿಮ್ಮ ಹತ್ರ ಎಷ್ಟು ದುಡ್ಡು ಅವೈಲಬಲ್ ಇರುತ್ತೋ, ಎಷ್ಟು ನಿಮಗೆ ಹಾಕಲಿಕ್ಕೆ ನಿಮಗೆ ಆಗುತ್ತೋ, ನಿಮಗೆ ಶಕ್ತಿಗೆ ಅನುಗುಣವಾಗಿ ಸ್ವಲ್ಪ ಸ್ವಲ್ಪನೇ ದುಡ್ಡನ್ನ ಆ ಗೋಲ್ಕಕ್ಕೆ ಹಾಕ್ಕೊಂಡು ಬನ್ನಿ. ಯಾವುದೇ ಪರಿಸ್ಥಿತಿನಲ್ಲೂ ಕೂಡ ಅದು ಒಡಿಬೇಡಿ. ಅದೊಂದು ಲಕ್ಷ್ಮೀದು ಡಬ್ಬ ಅಂತಲೇ ಅಂದ್ಕೊಬಿಡಿ. ಬೇಕಾದರೆ ದೇವ್ರ ಗುಡಿನಲ್ಲಿ ಇಟ್ಬಿಟ್ಟು ಬೇಕಾದ್ರೆ ಪ್ರತಿನಿತ್ಯ ಅದಕ್ಕೆ ಪೂಜೆನೂ ಕೂಡ ಮಾಡಿ. ಏಕೆಂದರೆ ದೇವ್ರ ಗುಡಿನಲ್ಲಿ ಇಟ್ಟರೆ ನಮ್ಮದು ಎಷ್ಟೇ ಪ್ರಾಬ್ಲಮ್ ಆದರೂ ಅದನ್ನು ಮುಟ್ಟಲಿಕ್ಕೆ ನಮಗೆ ಒಂದು ಸ್ವಲ್ಪ ಭಯ ಅಲ್ವರ, ಅದು ದೇವ್ರ ದುಡ್ಡು ಅಂತ ಅಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಮಂದಿರದಲ್ಲೇ ಇಟ್ಬಿಡಿ. ಪ್ರತಿನಿತ್ಯ ಈಗ ಹಾಲಿಂದ್ರಲ್ಲಿ ದುಡ್ಡು ಹೆಚ್ಚಾಗಿರ್ಬೋದು, ಮಾರ್ಕೆಟ್ನಲ್ಲಿ ಸ್ವಲ್ಪ ಹೆಚ್ಚಾಗಿರ್ಬೋದು, ಕೆಲವೊಂದು ಸಲ ನಿಮ್ಮ ಯಜಮಾನ್ರ ಕೈಲಾಗಿರ್ಬೋದು, 10, 20, 50, 100 ಹೀಗೆ ಪ್ರತಿನಿತ್ಯ ಅದಕ್ಕೆ ಗೋಲ್ಕಕ್ಕೆ ಒಂದು ಸ್ವಲ್ಪ ದೊಡ್ಡದಾಗೆ ಇಟ್ಕೊಳ್ಳಿ. ಏಕೆಂದರೆ ನಾವು ಒಂದು ವರ್ಷ ಆದಮೇಲೆ ಆ ಗೋಲ್ಕನ ಒಡಿಬೇಕಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡ ಗೋಲ್ಕನೇ ಇಟ್ಬಿಟ್ಟು ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪ ಅದಕ್ಕೆ ದುಡ್ಡು ಹಾಕಿ ಮುಂದಿನ ವರ್ಷ ವರಮಹಾಲಕ್ಷ್ಮಿಗೇ ಅದನ್ನು ಒಡೀರಿ.
ನೋಡಿ ಎಷ್ಟು ದುಡ್ಡಾಗಿರುತ್ತೆ ಅಂತ. ಅದರಲ್ಲಿ ಎಷ್ಟೇ ಆಗಲಿ, ಬೇಕಾದರೆ 2000 ಆದರೂ ಕೂಡ ತುಂಬಾ ಖುಷಿ ಪಡಿ. ಏಕೆಂದರೆ ನೀವು ಅಷ್ಟನ್ನು ಕೂಡ ಹಾಕ್ತಿರ್ತಿಲ್ಲ, ಅಟ್ಲೀಸ್ಟ್ 2000 ಆಗಿದೆ ಮೊದಲನೇ ಸಲ ಅಲ್ವರ. ಇನ್ನೊಂದು ಮುಂದಿನ ವರ್ಷ 3000 ಆಗ್ಬೋದು, ಇನ್ನು ಆಚೆ ವರ್ಷ 5000 ಆಗ್ಬೋದು ಅಲ್ವರ. ಅದು ಹನಿ ಹನಿ ಸೇರಿದ್ರೇ ಹಳ್ಳ ಅಂತ ಹೇಳ್ತಾರಲ್ವರ, ನಮ್ಮ ಕಡೆ ಒಂದು ಗಾದೆ ಇದೆ ಅಲ್ವರ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬನ್ನಿ. ಆವಾಗ ಮುಂದಿನ ವರ್ಷ ಅದಷ್ಟರೊಳಗಡೆ ಅದರಲ್ಲಿ ಎಷ್ಟು ದುಡ್ಡಾಗಿರುತ್ತೋ ಆ ದುಡ್ಡಿನಲ್ಲಿ ಏನಾದರೂ ಕೂಡ ಒಂದು ಸಿಲ್ವರ್ ಪದಾರ್ಥಗಳನ್ನ ಖರೀದಿ ಮಾಡಿ. ಮತ್ತು ಹೆಚ್ಚು ದುಡ್ಡು ಆಗಿದೆ ಅಂದಾಗ ದಪ್ಪದನ್ನ ನೀವು ತೊಗೋಬೋದು ಅಥವಾ ಗೋಲ್ಡ್ ಖರೀದಿ ಮಾಡ್ಬೋದು. ಹೀಗೆ ಈ ರೀತಿಯಲ್ಲಿ ಮನಿ ಸೇವ್ನ ಮಾಡೋದ್ರಿಂದ ನಿಮಗಿಷ್ಟ ಬಂದ ಅಂತ ಬೆಳ್ಳಿ ಪಾತ್ರೆಗಳನ್ನ ತೊಗೋಬೋದು. ಮತ್ತು ಇನ್ನೊಂದು ವಿಷಯ ಅಂದರೆ ಜರ್ಮನ್ ಸಿಲ್ವರ್ ಆಕರ್ಷಣೆನ ಕಮ್ಮಿ ಮಾಡಿ.